ಏನಿಲ್ಲ, ಅವರಿಗೆ ನನಗೆ ಅಭಿನಂದನೆ ಮಾಡೋಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಕಾರ್ಯಕರ್ತರಿಗೆ, ಹೊಸದಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಬಂದು ನಮ್ಮ ಪಕ್ಷವನ್ನು ಸೇರ್ಪಡೆ ಆಗಿರ್ತಕ್ಕಂಥ ಎಲ್ಲ ನನ್ನ ಅಣ್ತಮ್ಮಂದಿರಿಗೆ ಮೊದಲನೇದಾಗಿ ಶುಭ ಕೋರ್ತಾ ಇದ್ದೇನೆ. ವಿಶೇಷವಾಗಿ ಈ ದಿನ ನಾನು ಇವತ್ತು ಮೊದಲನೇ ಸಭೆಯನ್ನು KPCCನಲ್ಲಿ ಕರೆದಿದ್ದಾರೆ, ಹೋಗ್ತಾಯಿದ್ದೀವಿ ಮಧ್ಯಾಹ್ನ. ಆ ಒಂದು ಇದರಲ್ಲಿ ಈ ಒಂದು ನಮ್ಮ ಕಾಂಗ್ರೆಸ್ನ ಸಂಘಟನೆಯನ್ನು ಇಡೀ ಜಿಲ್ಲೆಯಾದ್ಯಂತ, ಏನು ಬೆಂಗಳೂರು ಉತ್ತರ ಇದೆ, ಜಿಲ್ಲೆಯಾದ್ಯಂತ ಸಂಘಟನೆ ಮಾಡಲಿಕ್ಕೆ ನಾನು ಪಣ ತೊಟ್ಟು ಇಂದಿನಿಂದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಅದಕ್ಕೆ ಅವಕಾಶ ಕೊಟ್ಟಕ್ಕೆ ನನಗೆ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೂ ಆಗಮಿಸಿದ್ದಾರೆ ಎಚ್ ಮೂರ್ತಿಯವರು, ನಮ್ಮ ಯೂನಿವರ್ಸಿಟಿ ಕೌನ್ಸಿಲ್ ಸೆನೆಟ್ ಮೆಂಬರ್ ಆದಂಥ ನಮ್ಮ ಗೌಡರು ಬಂದಿದ್ದಾರೆ, ಹಾಗೂ ನಮ್ಮ ವಿಶ್ವಕರ್ಮ ಸಂಸ್ಥೆಯ ಕೃಷ್ಣಯ್ಯನವರು ಆಗಮಿಸಿದ್ದಾರೆ, ಜಿಲ್ಲಾ ಪಂಚಾಯತಿ ಮಾಜಿ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಹಾಗೂ ನಮ್ಮ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಂಜಣ್ಣವರು ಆಗಮಿಸಿದ್ದಾರೆ. ನಮ್ಮ ಎಲ್ಲ ಅಭಿಲಾಷಿ ಆದಂಥ ನಮ್ಮನ್ನೆಲ್ಲ ಎತ್ಕೊಂಡು ಹೋಗಿ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ಫೀಡರ್ ಅಂತ ಕರಿತೀವಿ ನಾವು ಅವ್ರನ್ನ, ಅಂತ ಕೆಂಪರಾಜು ಅವರು ಆಗಮಿಸಿದ್ದಾರೆ. ಹಾಗೂ ಅನೇಕ ಇವತ್ತು ಹಿತೈಷಿಗಳು ಬಂದಿದ್ದೀರಿ. ಅವ್ರಿಗೆ ನಮ್ಮ ಯುವ ಕಾಂಗ್ರೆಸ್ನ ಮಿತ್ರ ಹಾಗೂ ಆಲೂರು ಪಂಚಾಯಿತಿಯ ದಿಲೀಪ್ ಬಂದಿದ್ದಾರೆ, ಅವ್ರಿಗೂ ನಾನು ತುಂಬ ಹೃದಯವಾದ ಸ್ವಾಗತವನ್ನು ಬಯಸಿ ಸಂಘಟನೆಗೆ ಒತ್ತು ಕೊಡಿ, ನಿಮ್ಮ ಮುಖಾಂತರ ನಾವು ನಿಮ್ಮ ಜೊತೆಯಲ್ಲಿ ಬರ್ತೀವಿ ಅಂತ ಹೇಳಿ ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾನು ತುಂಬ ಚಿರಋಣಿಯಾಗಿ ಅವ್ರಿಗೆ ಇರ್ತೇನೆ ಅಂತೇಳಿ, ಅವ್ರ ಕೆಲಸ ಯಾವುದೇ ಆಗಿರಲಿ ನಾನು ಮಾಡ್ತೇನೆ, ಸಂಘಟನೆಗೆ ಒತ್ತು ನೀಡ್ತೇನೆ ಅಂತೇಳಿ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈಗ DCCಗೆ ಹೋಗಿದ್ದೀರಿ, yalahanka ಕ್ಷೇತ್ರದಲ್ಲಿ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆ ಕಾಣ್ಬೋದಾ ನಿಮ್ಮ ಇದರಲ್ಲಿ?
ಖಂಡಿತ ಖಂಡಿತ ಉತ್ತರ ತಾಲೂಕಲ್ಲೇ ಕಾಣ್ಬೋದು.
ಕೊಂಡಿದ್ದಾರೆ.
ಈಗ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಸೆನೆಟ್ ಮೆಂಬರ್ ಆದಂಥ ನಮ್ಮ BD ಗಂಗರಾಜ್ರವರು ಮತ್ತು ಮಂಜಣ್ಣನವರು, ನಮ್ಮ ಆತ್ಮೀಯರು, ನಮ್ಮ ಹಿತೈಷಿಗಳಾದಂಥ ಸನ್ಮಾನ್ಯ ಶ್ರೀ ಕೆಂಪರಾಜುರವರ ನೇತೃತ್ವದಲ್ಲಿ ಇವತ್ತು ಬೆಟ್ಟಹಳ್ಳಿಯ ಗ್ರಾಮದಲ್ಲಿ JDS ಪಕ್ಷವನ್ನು ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಒಪ್ಪಿ ಮಂಜಣ್ಣನವರ ನೇತೃತ್ವದಲ್ಲಿ ಒಪ್ಪಿ ರುದ್ರಮೂರ್ತಿರವರು, ಕುಮಾರ್ ಅವರು, ಹೇಮಂತ್ ಕುಮಾರ್ ಅವರು, ಗೋವಿಂದರಾಜರು, ಇನ್ನೂ ಅನೇಕ ಮುಖಂಡರುಗಳು ನಮ್ಮ ಪಕ್ಷವನ್ನು ಇವತ್ತು ಸೇರ್ಪಡೆಗೊಂಡಿದ್ದಾರೆ.
ದೊಡ್ಡ ತಗೊಳ್ಳೋ, ದೊಡ್ಡ ತಗೊಳ್ಳೋ, ಕೆಳಗಡೆ ಇರ್ಬೇಕು ನೋಡು. ತಗೋ, ಯಾವುದೇ ನೋಡ್ಕೊ. ಹಾಂ ತಗೋ. ಮಂಜಣ್ಣಂದು ಮಂಜಣ್ಣಂದು ಕೇಳ್ಕೊ ಕೇಳ್ಕೊ.
ಅವರಿಗೆ ತಮ್ಮೆಲ್ಲರ ಕಾಂಗ್ರೆಸ್ ಪಕ್ಷದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಇನ್ನೂ ಎಷ್ಟು ಬಲಪಡಿಸಲು ನಮ್ಮ ಶಕ್ತಿ ಮೀರಿಯನ್ನು ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಬೆಂಗಳೂರು ಉತ್ತರ ಜಿಲ್ಲೆಯ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನನ್ನ ಗುರುಗಳಾದಂಥ ಆರ್ lakshmanamurthy ರವರು ನೇತೃತ್ವದಲ್ಲಿ ನಾವು ಮುನ್ನಡೆಸ್ತಿದ್ವಿ. ಹಿಂದೆ ನಾನು ಇವರು ಬೆಂಗಳೂರು ಗ್ರಾಮಾಂತರ NSU ಅಧ್ಯಕ್ಷರಾಗಿದ್ದಾಗ ನಾನು dasanapura ಬ್ಲಾಕ್ ಕಾಂಗ್ರೆಸ್ನ NSU ಅಧ್ಯಕ್ಷ 1992ರಲ್ಲಿ. ಅಂದಿನಿಂದ ಇಂದಿನವರೆಗೂ ನಮ್ಮ ಒಡನಾಟ. ಇಂದು ಅವರು ಉನ್ನತ ಮಟ್ಟಕ್ಕೆ ಏರಿದ್ದಾರೆ. ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಆಗಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.